ಬಹಳ ಭಕ್ತಿ. ಎಷ್ಟು ಭಕ್ತಿ ಅಂತಂದ್ರ ಬಹುತೇಕ ಪ್ರತಿಯೊಂದು ಊರೊಳಗೆ ಎಷ್ಟು ದೇವತೆಗಳು ಇರ್ತಾವಲ್ಲ, ಎಲ್ಲಾ ದೇವತೆಗಳಿಗೆ ಹೋಗೋರು ಯಾರು ಅಂತಂದ್ರೆ ನಮ್ ತಾಯಂದಿರ. ಜಾಸ್ತಿ ದೇವ್ರಿಗೆ ಹೋಗೋರಂತಂದ್ರ ತಾಯಂದಿರ, ಹೆಣ್ಮಕ್ಳನ್ನ. ನಮ್ ಗಂಡ್ಮಕ್ಳು ಹೋಗ್ತಿರ್ತಾರ, ಬಹಳಷ್ಟು ಕಡಿಮೆ, ಎಲ್ಲೋ ಒಬ್ಬರು ದೇವ್ರಿಗೆ ಹೋಗೋರು. ಆದ್ರೆ ಅತಿ ಹೆಚ್ಚು ಭಕ್ತಿ ಅಂತಂದ್ರೆ ಹೆಣ್ಮಕ್ಳು. ಮನ್ಯಾಗ ವ್ರತ ಮಾಡೋದು, ಮನ್ಯಾಗ ಒಪ್ಪತ್ತು ಮಾಡೋದು, ಇದೆಲ್ಲ ಯಾರ ಮಾಡ್ತಾರಂತಂದ್ರೆ ತಾಯಂದಿರು. ಅಟ್ಟ ಅಲ್ಲ, ಮತ್ ಹೆಂಗಂತಂದ್ರೆ ನಮ್ ತಾಯಂದಿರು ಮುಂಜಾನೆ ಎದ್ದು ಕೂಡಲೇ ಸ್ನಾನ ಮಾಡಲಾರದ ಬಾಯಾಗ ನೀರ್ ಹಾಕಂಗಿಲ್ಲ. ಬಹಳ ಮಂದಿ ಹೆಣ್ಮಕ್ಳು, ಬಹಳ ಒಬ್ಬೊಬ್ರು ಇರ್ತಾರ ಬಿಡ್ರಿ ಎಲ್ಲ, ಮತ್ತೆ ಅವರು ಹೆಣ್ಮಕ್ಳು ಒಬ್ಬೊಬ್ರು ಇರ್ತಾರ. ಇಲ್ಲಿ ಹಳ್ಳ್ಯಾಗ ಅಲ್ರಿ, ಹಳ್ಳ್ಯಾಗ ಬಹಳ ಭಕ್ತಿ. ಸಿಟಿ ಒಳಗ ಅವೆಲ್ಲ ಹೋಗ ನಿಮ್ಗತೆ ನೀವು ಹೆಣ್ಮಕ್ಳಿಗೆ ನಿಮ್ ಹುಡುಗರಿಗೆ ಎಷ್ಟ್ ಚಂದ ಕಲಿಸ್ತೀರಿ ನೀವು. ನಾಳೆ ಗಂಡನ ಮನೆಗೆ ಹೋಗಿ ಅಲ್ಲಿ ಹೆಂಗ ಬಾಳೆ ಮಾಡಕ್ಕದದಿ ಗೊತ್ತಾಗುತ್ತದ ಇಲ್ಲ? ಲಘುಟಿ ಹೇಳ್ಬೇಕು. ಆ ನಂತರ ಎದ್ದು ಕೂಡಲೇ ಸ್ನಾನ ಮಾಡಬೇಕು. ಸ್ನಾನ ಮಾಡೋಕ್ಕಿಂತ ಮೊದಲು ಏನು ಚಾ ಕುಡಿಬಾರ್ದು, ನೀರು ಕುಡಿಬಾರ್ದು ಅಂತ ನಿಮ್ಮ ಹೆಣ್ಣು ಹುಡುಗರು ನೀವೆಲ್ಲ ಹೇಳ್ತಿರ್ತೀರಿ. ನೀವು ಹಂಗ ಇರ್ತೀರಿ. ಏನಂತಂದ್ರ ಮುಂಜಾನೆ ಎದ್ದು ಕೂಡಲೇ ಬಹಳ ಮಂದಿ ತಾಯಂದಿರಿಪ್ಪ ಅಂತಂದ್ರ ಸ್ನಾನ ಮಾಡಲಾರದ ಬಾಯಾಗ ನೀರು ಹಾಕಂಗಿಲ್ಲ. ಆ ನಂತರ ಎಲ್ಲ ದೇವರುಗಳಿಗೆ ಹೋಗಿ ಬಂದು ನಂತರ ನಾಷ್ಟ ಮಾಡ್ತಾರ ನಮ್ಮವುಗಳು. ಅಷ್ಟು ಭಕ್ತಿ ದೇವ್ರ ಮೇಲೆ. ಆದ್ರೆ ನಮ್ ಗಂಡ್ಮಕ್ಳು ಹಂಗಿರಂಗಿಲ್ರಿ. ಎದ್ದು ಕೂಡಲೇ ಅವರು ಕೆಲಸ ಒಂದು ಬಾಳ ಇರ್ತಾವ್ರೆ. ಆ ನಂತರ ಹೊಲಕ್ ಹೋಗೋರು ಹೊಲಕ್ ಹೋಗುದು. ಆ ನಂತರ ಕೆಲವೊಬ್ರು ಕೆಲಸ ಬೇರೆ ಇರ್ತಾವ, ಅಲ್ಲಿ ಎದ್ದು ಕೂಡಲೇ ಒಂದೊಂದು ಕಟ್ಟಿರ್ತಾವ ಕೆಲವೊಬ್ರು, ಕೆಲವೊಂದು ಗಿಡದ ಕೆಳಗಡೆ ಕುಂಡ್ರುದು, ಕುಂತ ಅದು ಇದು ಬರೇ ಮಾತಾಡಿದ್ದ ಮಾತಾಡಿದ್ದ. ಅಲ್ಲೇ ಒಂದೆರಡು ಚಾ ತರಿಸು, ಇನ್ನು ಜಳಕಿಲ್ಲ ಏನಿಲ್ಲ, ಅಲ್ಲೇ ಒಂದೆರಡು ಚಾ ತರಿಸು. ಹಂಗ ಸಾಧ್ಯ ಆದ್ರೆ ಅವ್ರ ಮನ್ಯಾಗ ಇವ್ರ ಮನ್ಯಾಗ ಕೂತ್ರ ಅಲ್ಲೇ ನಾಷ್ಟ. ಇದೆಲ್ಲ ಏನಪ್ಪಾ ಅಂತಂದ್ರೆ ನಮ್ಮ ಶರಣರ ಕೆಲಸ. ಒಬ್ಬೊಬ್ಬರು ಮತ್ತ ಹಂಗ ಒಂದೊಂದ್ ದಿವ್ಸ ಜಳಕ ಮಾಡಿದ್ರು ಮಾಡಿದ್ರು, ಅದರ ಹೆಣ್ಮಕ್ಳಿಂದ ಜಳಕ ತಪ್ಸಂಗಿಲ್ಲ, ಸ್ನಾನ ಎಂದು ತಪ್ಸಂಗಿಲ್ಲ. ಅದಕ್ಕೆ ಶಾಸ್ತ್ರದೊಳಗೆ ಬರೀತಾರೆ ಏನು, ಸ್ನಾನೇನ ಶುದ್ಧಿ. ಈ ಶರೀರ ಶುದ್ಧಿ ಆಗ್ಬೇಕಾದ್ರೆ ಸ್ನಾನ ಮಾಡೋದು. ಅದಕ್ಕೆ ಬಹಳ ಮಂದಿ ಹೇಳ್ತಿರ್ತಾರ ನೋಡ್ರಿ, ಏನು 100 ಕೆಲಸ ಬಿಟ್ಟು ಜಳಕ ಮಾಡ್ಬೇಕಂತ, 1000 ಕೆಲಸ ಬಿಟ್ಟ ಮೊದಲು ಜಗಲಿ ಮೇಲಿನ ದೇವರ ಪೂಜೆ ಮಾಡ್ಬೇಕಂತ. ಈ ಎರಡೂ ಕೆಲಸ ತಪ್ಪಲಾರ್ದ ಮಾಡೋರು ಯಾರಂತಂದ್ರ ನಮ್ಮವುಗಳು. ಜಗಲಿ ಮ್ಯಾಗಿನ ಪೂಜಾ ಎದ್ದು ಕೂಡಲೇ ಬಹಳ ಮಂದಿ ಮನ್ಯಾಗ ಹೆಣ್ಮಕ್ಳ ದೇವ್ರ ಪೂಜಾ ಮಾಡ್ತಾರ್ರಿ. ಗಂಡ್ಮಕ್ಳು ಮಾಡೋದು ಬಹಳ ಕಡಿಮೆ ಅಂತ. ನಮ್ ಕಡೆ ಮಾಡಂಗಿಲ್ಲ, ಮತ್ ಇಲ್ಲಿ ಯಾರು ಮಾಡ್ತಾರೋ ಗೊತ್ತಿಲ್ಲ. ನಮ್ ಕಡೆ ಮಾತ್ರ ಎಲ್ಲ, ಯಾಕಂದ್ರ ನಾವು ಸ್ವಾಮಿಗಳ್ರೆ ಮಣಿ ಮಣಿ ಎಲ್ಲರಿಗೂ ಮಣಿಗೆ ನಾವು ಪ್ರಸಾದಕ್ಕ ಅದಕ್ಕ ಇದಕ್ಕ ಹೋಗ್ತಿರ್ತೀವಲ್ಲ ನಾವು. ಆದಾಗ ಅವುಗಳು ಏನ್ ಮಾಡಾಕತ್ತೀರಿ ಅನ್ಕೂಲ ನಿಂದ್ರಪ್ಪ ದೇವ್ರ ಪೂಜಾ ಮಾಡಾಕತ್ತೀರಿ. ಬಹಳ ಮಂದಿ ತಾಯಂದಿರು ದೇವ್ರ ಪೂಜಾ ಮಾಡ್ತೀರಿ, ಜಗಲಿ ಮೇಲಿನ ಪೂಜಾ ಮಾಡ್ತೀರಿ. ಅವ್ ಏನು ಏನೋರಿ ದೇವ್ರಂದ್ ಅವ್ರಿಗೆ ಗಂಟು ಬಿದ್ದ ಒಟ್ಟ ಬೇಕಾದಟ್ಟು ಕೆಲಸ ಇರ್ಲಿ, ಅದು ಎಲ್ಲಾ ಕೆಲಸ ಮಾಡ್ರಿ ಬೇಕಾರೆ ಬಿಡ್ರಿ, ದೇವ್ರ ಪೂಜಾ ಮಾತ್ರ ಅವರೇ ಮಾಡ್ಬೇಕು.
ಹೌದಿಲ್ರಿ? ಮತ್ತೆ ನಿಮ್ ಮನ್ಯಾಗ ನಿಮ್ಮ ಗಂಡುಗಳು ಅಥವಾ ನಿಮ್ ಮಕ್ಕಳು ಎಷ್ಟು ಮಂದಿ ಮನ್ಯಾಗ ಪೂಜಾ ಮಾಡ್ತಾರ ನೋಡುನು, ಕೈ ಎತ್ತರ ನೋಡುನು. ಯಾರ ಮನ್ಯಾಗ ಬಹುತೇಕ ಮಾಡತನೇ ಇಲ್ಲ. ನಮ್ ಶರಣರು ಅವ್ರು ದೇವ್ರು, ನಾ ಅಂತೀನಪ್ಪ, ನೀವು ದೇವ್ರ ಪೂಜಾ ಮಾಡ್ಲಿಲ್ಲ ಅಂದ್ರೆ ಬಿಡ್ರಿ, ಜಗಲಿ ಮ್ಯಾಗೇನ್ ಪೂಜಾ ಮಾಡ್ಲಿಲ್ಲ ಅಂದ್ರೆ ಬಿಡ್ರಿ, ಮನ್ಯಾಗ ಹೆಂಗಿದ್ರು ಅವ್ರು ಮಾಡ್ತಾರ ಅವ್ರು. ಆದ್ರ ಅವ್ರು ಪೂಜಾ ಮಾಡಿರ್ತಾರೆ, ನೀವು ಜಳಕಾರ ಮಾಡಿ ಹೋಗಿ ಕೈ ಮುಕ್ಕೊಂಡಾರ ನಿಂದ್ರಿ. ನಿಮ್ ಮನೆಯ ಜಗಲಿ ಮುಂದೆ ನೀವು ನಿಮ್ ಮನೆದೇವ್ರು ಇರ್ತಾವ, ನಿಮಗ್ ಬೇಕಾದ ದೇವತೆಗಳು ಇರ್ತಾರ. ಸ್ವಲ್ಪ ಜಳಕ ಆದ ಕೂಡಲೇ ಹೊರಗೆ ಹೋಗುದೇನೈತೆ, ಜಳಕ ಆದ ಕೂಡಲೇ ಅರಿವಿ ಉಟ್ಕೋತೀರಿ, ಅರಿವಿ ಉಟ್ಕೊಂಡ ಜಗಲಿ ಮುಂದೆ ಸುಮ್ಮ ನಿಂತ ಕೈ ಮುಗಿರಿ. ಆದ್ರ ಎಷ್ಟೋ ಭಕ್ತಿ ಅದ, ಎಷ್ಟೋ ಒಳ್ಳೇದಾಗ್ತದೆ, ಎಷ್ಟೋ ಭಾವನೆ ಶುದ್ಧ ಆಗ್ತದ. ಏನು ಎದ್ದು ಕೂಡಲೇ ಜಳಕ ಮಾಡಿ ಮಡಿ ಬಟ್ಟೆ ಹಾಕೊಂಡು ಮತ್ತೆ ಜಗಲಿ ಅದಾವಿಲ್ಲ ನಿಮ್ ಮನ್ಯಾಗ? ಏನ್ರಿ ಸ್ವಾಮಿ ಜಗಲಿ ಇಲ್ಲ ನಮ್ಮ ಮನ್ಯಾಗ? ಜಗಲಿ ಅದಾವ ಎಲ್ಲಾರ ಮನ್ಯಾಗ. ಇಲ್ರಿ, ನಾ ಯಾಕೆ ಹಂಗ ಅಂತೀನಂದ್ರ, ಈಗ ಸಿಟ್ಯಾಗ ದೊಡ್ಡ ದೊಡ್ಡ ಮನಿ ಕಟ್ಟಿಸಿರ್ತಾರ ನೋಡ್ರಿ, ಅವ್ರ ಮನ್ಯಾಗ ಜಗಲಿನ ಇರಂಗಿಲ್ಲ. ಅವ್ರ ಏನ್ ಮಾಡ್ತಾರ ಅಂದ್ರೆ ಅಡಿಗೆ ಮನಿ ಮಾಡಿರ್ತಾರ, ಅಡಿಗೆ ಮನ್ಯಾಗ ಒಂದು ಬರ್ಸನ ಕಟ್ಟಿ ಕಟ್ಟಿರ್ತಾರ, ಆ ಬರ್ಸನ ಕಟ್ಟ್ಯಾಗನ ಈಚೆ ಕಡೆ ದಂಡಿಗೆ, ಹೌದಿಲ್ರಿ? ಬರ್ಸನ ಕಟ್ಟ್ಯಾಗನ ಈಚೆ ಕಡೆ ದಂಡಿಗೆ ಅಲ್ಲೇ ಒಂದು ಈಗ ಒಂದು ಕಲ್ಲು ಮಾಡಿದಂಗ ಮಾಡಿ ಅಲ್ಲೇ ದೇವರ ಇಟ್ಟಿರ್ತಾರೆ. ಜಗಲಿನ ಇಲ್ಲ ಈಗಿನ ಹೊಸ ಮಂದಿಗೆ, ಸಿಟ್ಯಾಗಿನ ಮಂದಿಗೆ. ನಮ್ಮ ಹಳಿ ಮಂದಿ ಇರ್ತದ ನೋಡ್ರಿ, ಎಲ್ಲರ ಯಾಕಂದ್ರೆ ಮೂಲ್ಯಾಗ ಜಗಲಿ ಮಾಡಿರ್ತಾರ. ಆಗಿನ ನಿಮಕಿತ ಹಳಿ ಮಂದಿ ಮನ್ಯಾಗ ಒಂದು ದೇವ್ರ ಮನಿನ ಅಂತ ಇರ್ತಿತ್ರಿ. ಪ್ರತಿಯೊಬ್ಬರು ಮನ್ಯಾಗ ಒಂದೊಂದು ದೇವ್ರ ಮನಿನ. ಈಗ ಅಡಿಗೆ ಮನಿ ಇದಾವಿಲ್ಲ ನಿಮ್ಮಲ್ಲಿ? ಅಡಿಗೆ ಮನಿ ಇರ್ಲಿಲ್ಲ ಅಂದ್ರೆ ನಡೀತದೇನ್ರಿ? ಹೆಂಗ್ರಿ ಸ್ವಾಮಿ ಅಡಿಗೆ ಮನಿ ಇಲ್ಲ, ನಮ್ಮ ಹೆಂಗ ಮತ್ತ ಅಡಿಗೆ ಮನಿ ಇರ್ಲಿಕ್ಕ ಅಂದ್ರೆ ಹೆಂಗ್ ನಡೀತದ್ರಿ? ನಡೀತದ್ರಿ? ನಡೆಯಂಗಿಲ್ಲ ನೋಡ್ರಿ. ಅಡಿಗೆ ಮನಿ ಇರ್ಲಿಲ್ಲ ಅಂದ್ರೆ ನಡೀತದ ನಿಮಗ, ಅಡಿಗೆ ಮನಿ ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ. ಆದ್ರೆ ದೇವ್ರ ಮನಿ ಇರ್ಲಿಲ್ಲ ಅಂದ್ರೆ ನಡೀತದ? ಹೌದಿಲ್ರಿ? ಅಡಿಗೆ ಮನಿ ಇರ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ, ಮತ್ತೆ ದೇವ್ರ ಮನಿ ಇರ್ಲಿಲ್ಲ ಅಂದ್ರೆ ನಡೀತದ ರೀ. ದೇವ್ರ ಮನಿ ಇರ್ಲಿಕ್ಕ ಅಂದ್ರೆ ನಡೀತದ, ಅಡಿಗೆ ಮನಿ ಇರ್ಲಿಕ್ಕ ಅಂದ್ರೆ ಹೆಂಗ್ ನಡೀತದ? ಅಲ್ಲಿ ಕುದಿಸ್ಬೇಕು, ರೊಟ್ಟಿ ಮಾಡಬೇಕು, ಒಲಿ ಇರ್ಬೇಕು, ಕಟ್ಟಿರ್ಬೇಕು. ಒಂದ್ ಹೊತ್ತ, ಎರಡ್ ಹೊತ್ತ, ದಿವಸ ಮೂರ್ ಹೊತ್ತ ನಾವು ಕುದಿಸ್ಬೇಕು ಅಡಿಗೆ. ಗಂಡಗ, ಹೆಂಡತಿಗೆ, ಮಕ್ಕಳಿಗೆ, ಅವ್ರಿಗೆ ಇವ್ರಿಗೆಲ್ಲ ಮಾಡ್ಬೇಕಲ್ಲ. ಅಡಿಗೆ ಮನಿ ಬೇಕ್ರಿ ಸ್ವಾಮಿ. ಯವ್ವಾ, ಹೊಟ್ಟಿ ತುಂಬಿಸ್ಕೊಳಾಕ ಅಡಿಗೆ ಮನಿ ಎಷ್ಟು ಮುಖ್ಯಲ್ಲ, ಹಂಗ ನೆತ್ತಿ ತುಂಬಿಸ್ಕೊಳಾಕ ದೇವ್ರ ಮನಿನೂ ಅಷ್ಟೇ ಮುಖ್ಯ ಅದ. ಪ್ರತಿಯೊಂದು ಮನ್ಯಾಗ ಹೊಟ್ಟಿ ತುಂಬಿಸ್ಕೊಳಾಕ ಎಷ್ಟು ಅಡಿಗೆ ಮನಿ ಮುಖ್ಯ ಅದಲ್ಲ, ಹಂಗ ಪ್ರತಿಯೊಬ್ಬರು ದೇವ್ರ ಮನಿಯೊಳಗ ನೆತ್ತಿ ತುಂಬಿಸ್ಕೊಳಾಕ ದೇವ್ರ ಮನಿನೂ ಅಷ್ಟ ಮುಖ್ಯ ಅದ. ನಮ್ಮಲ್ಲಿ ಪ್ರತಿಯೊಬ್ಬರು ಹಿಂದಿನ ಮನ್ಯಾಗ ಏನಂತಂದ್ರೆ ಒಂದು ಸಾಂದೊಂದು ರೂಮ್ ಮಾಡಿ, ಒಂದು ಕೋಲೆ ಮಾಡಿ ಅಲ್ಲಿ ದೇವ್ರ ಕೋಲೆ ಅಂತ ಮಾಡ್ತಿದ್ರು. ಆ ದೇವ್ರ ಕೋಲೆಗ ಮೂಲೆಗ ಜಗಲಿ ಮಾಡ್ತಿದ್ರು. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಅಲ್ಲಿ ಆ ಮನಿ ಹಿರಿಯ ಸ್ನಾನ ಮಾಡಿ ಬಂದು ದೋತ್ರ ಉಟ್ಕೊಂಡು ಹಿಂಗ ದೋತ್ರ ಚುಂಗಿ ಕೊಳ್ಳಿಗೆ ಹಾಕೊಂಡು ಅಲ್ಲಿ ಮನಿ ಹಾಕೊಂಡು ಪೂಜಾ ಮಾಡ್ತಿದ್ದ ನಿತ್ಯ.
ನಮ್ಮ ಮುತ್ಯಾನ ಅಪ್ಪ ಪೂಜಾ ಮಾಡ್ತಿದ್ದ ದೇವ್ರ ಕೊಲ್ಯಾಗ. ಈಗ ಯಾರ್ಯಾರ ದೇವ್ರ ಕೊಲ್ಯಾಗಿತ್ತು ಪೂಜಾ ಮಾಡ್ಕೋತೀರಿ ಕುಂತ? ಸೌಡ ಇಲ್ರಿ ಸ್ವಾಮಿ ನಮಗ, ಕೊಂಡ್ರಾಕ ಸೌಡಿಲ್ಲ, ನಿಂದ್ರಾಕ ಸೌಡಿಲ್ಲ, ಮತ್ತ ದೇವ್ರ ಪೂಜಾ ಕೈಯಾಗ ಲಿಂಗ ಹಿಡ್ಕೊಂಡು ಏನು ಕೊಂಡ್ರಿ ಸ್ವಾಮಿ ಅಂತೀರಿ ನೀವು, ಹೌದಿಲ್ರಿ? ಪೂಜಾ ಮಾಡಾಕ ಸೌಡಿಲ್ಲ ನಿಮಗ, ಕಟ್ಟಿ ಮ್ಯಾಗ ಕೂತ ಮುಂದಿನ ಮಾತಾಡಕ ಸೌಡದ. ತಾಸು ಗಂಟ್ಲೆ ಕುಂಡಿರ್ತೀರಿ ಎಲ್ಲರ. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾಳ ಏನಂತಂದ್ರ, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿಯವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯವರು, ಕಾಂಚನಕ್ಕೆ ವೇಳೆ ಎಲ್ಲದೆ ಲಿಂಗಕ್ಕೆ ವೇಳೆ ಇಲ್ಲ. ನಮಗ ಮಂದಿದ ಮಾತಾಡಕ ಟೈಮ್ ಅದ. ಹಗಲು ನಾಲ್ಕು ಜಾವ, ಹಗಲಿ ನಾಲ್ಕು ಜಾವ ಅಂದ್ರೆ ಏನು? ಹಗಲಿ 12 ತಾಸು ಮಂದಿದ ಮಾತಾಡ್ತೀವಿ. ಆ ನಂತರ ಹೊಟ್ಟೆಗಾಗಿ ಬಟ್ಟೆಗಾಗಿ ನಾಳೆ ಹೆಂಗ ನಾಳೆ ಹೆಂಗ ಅಂತ ತಿಳ್ಕೊಂಡ ಅಶನಕ್ಕಾಗಿ ಕುದಿಯುವರು. ಹಗಲಿ 12 ತಾಸು ಏನ್ ಮಾಡ್ತೀರಂದ್ರ ಹೊಟ್ಟಿ ಚಿಂತೆ ಮಾಡ್ತೀರಿ, ಬಟ್ಟೆ ಚಿಂತೆ ಮಾಡ್ತೀರಿ, ಮಕ್ಕಳ ಚಿಂತೆ ಮಾಡ್ತೀರಿ. ಈ ಹಗಲಿ ಅದಕ್ಕೆ ಟೈಮ್ ಪಾಸ್ ಮಾಡ್ತೀರಿ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರ ರಾತ್ರಿ ಸಣ್ಣ ಇಡೋದು, ಸಣ್ಣಿಡು, ಈ ಕಡೆ ಮೂಲಿಗಿಡು, ನನಗಟ್ಟ ಬರೋಂಗ್ ಮಾಡಿ, ಈ ಮೈಕಿಗೆ ಬರಬಾರ್ದು. ಹಗಲಿ 12 ತಾಸು ಎದಕ್ಕೆ ಪಾಸ್ ಮಾಡ್ತೀರಿ, ಎದರ ಸಲುವಾಗಿ ಕಳಿತೀರಿ ಅಂತಂದ್ರ ಬರೇ ಹೊಟ್ಟಿ ಸಲುವಾಗಿ, ರೊಕ್ಕದ ಸಲುವಾಗಿ, ಆಸ್ತಿ ಸಲುವಾಗಿ ಕಳಿತೀರಿ. ಏನು ಹಗಲಿ. ಮತ್ತಿನ್ನು ರಾತ್ರಿ ಎದರ ಸಲುವಾಗಿ ಕಳಿತೀರಿ ಅಂದ್ರ ನಾ ಹೇಳೋದ್ರಪ್ಪ, ಮತ್ತೆ ನನ್ನ ದೇವಿಗಿದ್ದೀರಿ. ರಾತ್ರಿ ಎದಕ್ಕೆ ಕಳಿತೀರಿ ಅಂತ ಅಕ್ಕ ಮಹಾದೇವಿ ಬರೀತಾಳಂದ್ರ, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು. ಇರುಳು ಅಂತಂದ್ರೆ ರಾತ್ರಿ, ನಾಲ್ಕು ಜಾವ ಅಂದ್ರೆ 12 ತಾಸು. ರಾತ್ರಿ ಎದುರು ಸಲುವಾಗಿ ಕಳಿತೀರಿ ಅಂತಂದ್ರ ವ್ಯಸನಕ್ಕಾಗಿ, ಅಂದ್ರ ಚಟಾದಿಗಳಿಗಾಗಿ ಕಳಿತೀರಂತ ಅಕ್ಕ ಮಹಾದೇವಿ ಬರೀತಾಳ. ಹಗಲಿ ಊಟ ರೊಕ್ಕಕ್ಕಾಗಿ, ರಾತ್ರಿ ಚಟಾದಿಗಳಿಗೆ ಕಳಿತೀರಿ. ಕಾಂಚನಕ್ಕೆ ವೇಳೆಯಲ್ಲದೆ ಅಂದ್ರ ರೊಕ್ಕ ಗಳಸಕ್ಕ ಟೈಮ್ ಅದ, ಪರಮಾತ್ಮನ ಧ್ಯಾನ ಮಾಡಕ, ಲಿಂಗ ಪೂಜಾ ಮಾಡಕ ನಮಗ ಟೈಮ್ ಇಲ್ಲ, ನಮಗ ಟೈಮ್ ಇಲ್ಲ. ಹಿಂದಿನ ಮಂದಿ ನಮ್ ಶರಣರು ಹೆಂಗ್ ಮಾಡ್ತಿದ್ರಂತಂದ್ರ, ದೇವ್ರ ಕೋಲ್ಯಾಗ ಕುಂತ ಪೂಜಾ ಮಾಡ್ಕೊಂಡ್ ಲಿಂಗದ ಮೇಲೆ ನೀರ್ ಹಾಕಿ ಒಂದಿವ್ಸ ಬಾಯಾಗ ಹಾಕೊಂಡ್ ಹೊರಗ್ ಬರ್ತಿದ್ರು. ಹಂಗ ದೇವ್ರ ಕೋಲೆ ಇದ್ದು ಹಿಂದ ನಮ್ಮ ಎಲ್ಲ. ಆ ದೇವ್ರ ಕೋಲೆ ಹೋದ್ರೆ ಬರೇ ಜಗಲಿ ಎತ್ತ ಬಂದು, ಈ ಜಗಲಿನೂ ಹಾದು ಕಡಿಕ ಬರ್ಸನ್ ಕಟ್ಟಾಗ ಬಂದಾವ್. ನಿಮ್ಗೆ ಗೊತ್ತಿರ್ಬೇಕ್ರಿ, ಯಾರು ಹೇಳಿರ್ಬೇಕು ಬಂದು ಸ್ವಾಮಿಗಳು, ಜಗಲಿ ಅಂದ್ರೆ ಏನ್ರಿ ಇವ? ನಿಮ್ಗೆ ಗೊತ್ತದರಿ? ಜಗಲಿ ಅಂದ್ರೆ ಏನ್ರಿ ಇವ?
ಏನ್ರಿ ಸ್ವಾಮಿ, ಜಗುಲಿ ಅಂದ್ರೆ ಗೊತ್ತಿಲ್ಲ ನೀವು ಸ್ವಾಮಿಗಳು, ಮತ್ತೆ ನಿಮಗ ಗೊತ್ತಿಲ್ಲ ಅಂದ್ರೆ ನಮ್ಮನೆ ಕೇಳ್ತೀರಿ ಸ್ವಾಮಿ? ಜಗುಲಿ ಅಂದ್ರೆ ಗೊತ್ತಿಲ್ಲ ನಿಮ್ಗೆ? ಅದೆಲ್ಲ ಮನ್ಯಾಗ ಮೂಲ್ಯಾಗ ಒಂದು ಮಳ ಬೀಡ್ ಮಳ ಎತ್ತರನ್ನ ಕಟ್ಟಿ ಕಟ್ಟಿರ್ತೇವಲ್ಲ ಮೂಲ್ಯಾಗ, ಅದ್ರ ಮ್ಯಾಗ ದೇವರ ಇಟ್ಟಿರ್ತೇವಲ್ರಿ, ಅದ ಜಗುಲಿ. ಬರೋಬರಿ ರೀ, ಅದು ಜಗುಲಿ, ಅದು ಗೊತ್ತದ. ಆದ್ರ ಆ ಶಬ್ದದ ಅರ್ಥ ಆಗ ನೋಡ್ರಿ. ಅವ ಜಗುಲಿ ಅನ್ನೋ ಶಬ್ದಕ್ಕೊಂದು ಅರ್ಥ ಅದ ರೀ. ಜಗುಲಿ ಯಾಕೆ ಮಾಡ್ಯಾರ ನಮ್ಮ ಮನ್ಯಾಗ? ನಮ್ಮ ಪೂರ್ವಜರು ಪ್ರತಿಯೊಬ್ಬರ ಮನ್ಯಾಗ, ಎಲ್ಲಾರ ಮನ್ಯಾಗ, ಎಲ್ಲಾ ಜಾತಿಯವ್ರ ಮನ್ಯಾಗನು ಜಗುಲಿ ಇರ್ತಾವ. ಅವ್ರವ್ರ ದೇವರ ಅವ್ರವ್ರ ಧರ್ಮಕ್ಕೆ ಅನುಗುಣವಾಗಿ, ಅವ್ರವ್ರ ಜಾತಿಗೆ ಅನುಗುಣವಾಗಿ ಅವರ ಮನೆ ದೇವರ ಎಲ್ಲಾ ದೇವರ ಅಲ್ಲಿ ಜಗುಲಿ ಮ್ಯಾಗ ಇಟ್ಟಿರ್ತಾರ. ಪ್ರತಿಯೊಬ್ಬರ ಮನ್ಯಾಗನು ಜಗುಲಿ ಅದಾವ. ಆದ್ರ ಜಗುಲಿ ಅನ್ನೋ ಶಬ್ದಕ್ಕೊಂದು ಅರ್ಥ ಅದ, ಅದು ಗೊತ್ತಿರಬೇಕು. ಏನಂತಂದ್ರ ಪೂರ್ವಜರು ಮಾಡ್ಯಾರ ಅದನ್ನ, ಬಹಳ ಹಿಂದಿನ ಪದ್ಧತಿ ಅದು. ನಮ್ಮ ಸಾವಿರಾರು ವರ್ಷಗಳ ಹಿಂದೆ, 5000 ವರ್ಷಗಳ ಹಿಂದೆ ಋಷಿ ಮುನಿಗಳು ಜಗುಲಿ ಮಾಡ್ಯಾರ. ಯಾಕೆ ಮಾಡ್ಯಾರ ಅಂತಂದ್ರ, ಮೊದಲಿನ ಕಾಲದೊಳಗ ನಮ್ಮ ಶರಣರು ಏನಿದ್ರು ನೋಡ್ರಿ, ಹಿರಿಯರು ಋಷಿ ಮುನಿಗಳು, ಅವ್ರ ಏನ್ ಮಾಡ್ತಿದ್ರಂದ್ರ ಪ್ರತಿನಿತ್ಯ ಮುಂಜಾನೆ ಎದ್ದು ಕೂಡಲೇ ಒಬ್ಬ ಗುರುಗಳನ್ನ ಕರ್ಕೊಂಡು ಬಂದು ಮನ್ಯಾಗ ಪೂಜೆ ಮಾಡ್ತಿದ್ರಂತ್ರಿ. ಅದು ಪದ್ಧತಿ ಇತ್ತು. ಮಣಿ ಗುರುಗಳು ಅಂತ ಇರ್ತಾರ ನೋಡ್ರಿ, ನಿಮ್ ಮಣಿ ಗುರುಗಳ ಹೆಸರು ಹೇಳ್ತಿರಲ್ಲ ನೀವು, ನಿಮ್ ಮಣಿ ಗುರುಗಳು ಅಂತದಾರ. ಆ ನಂತರ ಯಾರ ದೀಕ್ಷಾ ತಗೊಂಡಿದ್ರಿ ಅಂತಂದ್ರ ನಿಮ್ಮ ದೀಕ್ಷಾ ಗುರುಗಳದಾರ. ಹಂಗ ಮುಂಜಾನೆ ಎದ್ದು ಕೂಡಲೇ ಪ್ರತಿಯೊಬ್ಬರ ಮನಿಯೊಳಗ ಹಿಂದ ಸಾವಿರಾರು ವರ್ಷದ ಹಿಂದ ಪ್ರತಿಯೊಬ್ಬರು ತಮ್ಮ ಗುರುಗಳನ್ನ ಕರ್ಕೊಂಡು ಬಂದು ಪಾದ ಪೂಜೆ ಮಾಡ್ತಿದ್ರಂತ. ಗುರುವಿನ ಪೂಜೆ ಆಗ್ಬೇಕು ಮನ್ಯಾಗ. ಹಂಗ ಏನಪ್ಪಾ ಅಂತಂದ್ರ ಆ ಗುರು ಕೊಟ್ಟಿರ್ತಕ್ಕಂಥ ಲಿಂಗದ ನೋಡ್ರಿ, ಪ್ರತಿ ದಿವಸ ಮುಂಜಾನೆ ಮನ್ಯಾನ ಅವರೆಲ್ಲರೂ ಲಿಂಗ ಪೂಜಾ ಮಾಡ್ಬೇಕಂತ ನೇಮಿತ್ತು. ಗುರುವಿನ ಪೂಜಾ ಆಗ್ಬೇಕು, ಲಿಂಗ ಪೂಜಾ ಆಗ್ಬೇಕು. ಆನಂತರ ನಮ್ಮ ಪದ್ಧತಿ ಅದ ಹಿಂದಿಂದ ಏನಂತಂದ್ರ, ಪ್ರತಿಯೊಬ್ಬರ ಮನೆಗೆ ಮುಂಜಾನೆ ಎದ್ದು ಕೂಡಲೇ ಒಬ್ಬ ಜಂಗಮ ಬರ್ತಿದ್ದ. ಇವರ ಸ್ವಾಮಿಗಳದಾರ, ಜಂಗಮರು ಅದಾರ. ಪ್ರತಿಯೊಬ್ಬರ ಮನೆಗೆ ಜೋಳಿಗೆ ಹಾಕೊಂಡ, ಕಾಲಿಗೆ ಜಂಗ ಕಟ್ಕೊಂಡ, ಬೆತ್ತ ತಗೊಂಡ, ಬೆತ್ತಕ್ಕೊಂದು ಗಂಟಿ ಕಟ್ಕೊಂಡ ಬರ್ತಿದ್ರು ಎಲ್ಲಾರು ಸ್ವಾಮಿಗಳು ಭಿಕ್ಷುಕ್ ಅಂತ ತಿಳ್ಕೊಂಡು. ಹಿಟ್ ನೀಡಿಸ್ಕೊಳಕ, ಕಾಳು ನೀಡಿಸ್ಕೊಳಕ ಹಿಂದೆ ಬರ್ತಿದ್ರು ಸ್ವಾಮಿಗಳು. ಈಗ ಬರ್ತಿರ್ಬೇಕಲ್ಲ, ಈಗ ಬರ್ತಾರ್ರಿ. ಕೆಲವೊಂದು ಊರಾಗ ಪದ್ಧತಿ ಹೋಗ್ಯಾವ, ಈ ಬರಂಗಿಲ್ಲ. ಆದ್ರೆ ಬಹಳ ಒಳ್ಳೇದು ಈಗ ನಿಮ್ಮಲ್ಲಿ ಸ್ವಾಮಿಗಳು ಭಿಕ್ಷುಕ್ ಬರ್ತಾರಂತಂದ್ರ. ಹಂಗ ಪ್ರತಿಯೊಬ್ಬರ ಮನೆಗೆ ಜಂಗಮರು ಬರ್ತಾರಲ್ರಿ, ಆ ಜಂಗಮರಿಗೂ ಅವರಿಗೆ ಪೂಜಾ ಮಾಡಿ, ಅವ್ರು ಬಂದವರ ಪಾದಕ್ಕೆ ನಮಸ್ಕಾರ ಮಾಡಿ, ಅವರಿಗೆ ಹಿಟ್ಟರ ಕಾಳ ನೀಡಿ ಕಳಿಸ್ಬೇಕಂತ ನೇಮಿತ್ತು ಹಿಂದಿನ ಕಾಲದೊಳಗ. ಏನೋ ಪ್ರತಿ ದಿವಸ ಮನ್ಯಾಗ ಗುರುವಿನ ಪೂಜಾ, ಪ್ರತಿ ದಿವಸ ಮನ್ಯಾಗ ಲಿಂಗ ಪೂಜಾ, ಪ್ರತಿ ದಿವಸ ಮನ್ಯಾಗ ಜಂಗಮರ ಪೂಜಾ ಆಗ್ಬೇಕಂತ ನೇಮಿತ್ತು. ಆಗ ಬರಬರ್ತ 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 ಹೋತ್ರಿ. ಯಾಕಂದ್ರೆ ಗುರುಗಳು ದೊಡ್ಡ ದೊಡ್ಡ ಸಾಹುಕಾರ ಆದ್ರೆ, ದೊಡ್ಡ ದೊಡ್ಡ ಮಠ ಕಟ್ಕೊಂಡ್ರೆ, ದೊಡ್ಡ ದೊಡ್ಡ ಕಾರಗಡೆ ತಗೊಂಡ್ರೆ, ಅವರು ಗುರುಗಳು ದಿವಸ ಕರೆದಾಗ ಬರೋದು ಬಿಟ್ರ ಅವ್ರ ಗುರುಗಳು. ಆ ನಂತರ ನೀವು ಲಿಂಗ ಪೂಜಾ ಮಾಡ್ಬೇಕಲ್ಲ, ಅದು ನಿಮಗೂ ಸೌಡ್ ಇಲ್ಲ ಆತು. ಎದ್ದು ಕೂಡಲೇ ಹೊಲಕ್ಕೆ ಹೋಗ್ಬೇಕಾರೆ, ನೀರ್ ಹಾಸ್ಬೇಕಾರೆ, ಆದರೆ ಈದರೆ ನೀವು ಲಿಂಗ ಪೂಜಾ ಮಾಡಕ್ ನಿಮಗೂ ಆಗವಲ್ತಾತು. ಆ ನಂತರ ಜಂಗಮರು ಅವರು ವ್ಯಾಪಾರ ಉದ್ಯೋಗ ಮಾಡಿ ಅದನ್ನು ಮಾಡಿ ಇದನ್ನು ಮಾಡಿ ಅವರು ಸಾಹುಕಾರ ಆದ್ರು. ಅವರು ಜಂಗಮರು ದಿವಸ ಮನೆಗೆ ಬರುದು ಬಿಟ್ರು. ಹಿಂಗ ಬಿಡಾನ ನಮ್ಮ ಪೂರ್ವಜರು ಏನ್ ಮಾಡಿದ್ರು ಅಂತಂದ್ರೆ ಜಗಲಿ ಮಾಡಿದ್ರು. ನೀವು ಜಗಲಿ ಪೂಜಾ ಮಾಡಿದ್ರೆ ಗುರುವಿನ ಪೂಜಾ ಮಾಡಿದಂಗ, ಜಗಲಿ ಪೂಜಾ ಮಾಡಿದ್ರೆ ಜಂಗಮನ ಪೂಜಾ ಮಾಡಿದಂಗ, ಜಗಲಿ ಪೂಜಾ ಮಾಡಿದ್ರೆ ಅಂದ್ರೆ ಲಿಂಗ ಪೂಜಾ ಮಾಡಿದಂಗ. ಅದಕ್ಕ ಆ ಜಗುಲಿ ಅನ್ನೋ ಶಬ್ದದೊಳಗ ಮೂರ್ ಅಕ್ಷರದಾವ ನೋಡ್ರಿ. ಜಗುಲಿ ಅನ್ನೋ ಶಬ್ದದೊಳಗ ಮೂರ್ ಅಕ್ಷರದಾವ. ಏನದಾವ್ರಿ ಜಗುಲಿ ಅನ್ನೋ ಅಕ್ಷರದ ಆ ಶಬ್ದದೊಳಗ ಮೂರ್ ಅಕ್ಷರ ಯಾವುವು? ಮೊದಲನೇದ್ದು ಜ, ಎರಡನೇದ್ದು ಗು, ಮೂರನೇದ್ದು ಲಿ. ಜ ಅಂದ್ರ ಜಂಗಮ, ಗು ಅಂದ್ರ ಗುರು, ಲಿ ಅಂದ್ರ ಲಿಂಗ. ನೋಡ್ರಿ ಹೆಂಗದ. ಜ ಅಂದ್ರ ಜಂಗಮ, ಗು ಅಂದ್ರ ಗುರು, ಲಿ ಅಂದ್ರ ಲಿಂಗ. ಅದಕ್ಕೆ ಜಗುಲಿ, ಜಗುಲಿ. ಮುಂಜಾನೆ ಎದ್ದು ಕೂಡಲೇ ಜಗಲಿ ಪೂಜಾ ಮಾಡಿದ್ರೆ ಜಂಗಮರ ಪೂಜಾ ಮಾಡಿದಂಗ. ಮುಂಜಾನೆ ಎದ್ದು ಕೂಡಲೇ ಜಗಲಿಗೆ ನಮಸ್ಕಾರ ಮಾಡಿದ್ರೆ ಗುರುವಿಗೆ ನಮಸ್ಕಾರ ಮಾಡಿದಂಗ. ಮುಂಜಾನೆ ಎದ್ದು ಕೂಡಲೇ ಜಗಲಿಗೆ ನಮಸ್ಕಾರ ಮಾಡಿದ್ರೆ ಲಿಂಗಕ್ಕೆ ನಮಸ್ಕಾರ ಮಾಡಿದಂಗ ಆಗುತ್ತದ ಅಂತ ತಿಳ್ಕೊಂಡ ಅದಕ್ಕ ನಮ್ ಹಿರಿಯರು ಜಗಲಿ ಮಾಡ್ಯಾರ್ರಿ. ಗೊತ್ತದ ನಿಮ್ಗ? ಇದೇನು ಗೊತ್ತಿಲ್ರಿ ಸ್ವಾಮಿ, ನಾವು ಒಟ್ಟ ಜಗಲಿ ಅಂದ ಕೂಡಲೇ ಸುಮ್ಮ ಜಗಲಿ ಪೂಜಾ ಮಾಡೋರು ನಾವು. ಅದಕ್ಕ ಜಗಲಿ ಮ್ಯಾಗಿನ ಪೂಜಾ ನಮ್ ತಾಯಂದಿರು ಬಹಳ ಚಂದ ಮಾಡ್ತಾರ. ಜಗಲಿ ಮ್ಯಾಗಿನ ದೇವ್ರ ಪೂಜಾ ಅದ್ರಾಗ ನೋಡ್ಬೇಕ್ರಿ, ಒಂದೊಂದ್ ದಿವ್ಸ ಅಕಸ್ಮಾತ್ ಏನಾರ ಗಂಡ ಬೈದಿದ್ದಂದ್ರ, ಗಂಡನ ಕೂಡ ಜಗಳಾಡಿದ್ರಂದ್ರ ನಮ್ಮ ಅವ್ವಗಳು ಅವತ್ತ ತಲಿ ಕಟ್ಕೊಂಡು ಮಲ್ಕೊಂಡು ಬಿಡ್ತಾರ ಅವ್ರು. ಗಂಡ ಏನಾರ ಯಾವ್ದಾರ ವಿಷಯಕ್ಕೆ ಮತ್ತು ಮನ್ಯಾಗ ಜಗಳ ಬರುದಲ್ರಿ, ಒಂದಿಟ್ಟು ಏನಾರ ಬೈದ ಅಂತಂದ್ರ ನಮ್ಮ ಅವ್ವ ಹೆಣ್ಮಕ್ಳಿಗೆ ಮಲ್ಕೊಂಡು ಬಿಡೋದ್ರು, ಮಲ್ಕೊಂಡು ಬಿಡೋದು. ಆದ್ರೂ ನಿಮ್ಗೆ ಹೇಳ್ತಂದ್ರೆ ಹೆಣ್ಮಕ್ಳು ಎಷ್ಟು ಒಳ್ಳೆಯವ್ರ ಮನಸ್ಸು ಎಷ್ಟು ಒಳ್ಳೆಯ ತಾಯಿಂದಿರು ಅಂತಂದ್ರ, ಶಟ್ಕೊಂಡು ಮಲ್ಕೊಂಡ್ರು ಜಗಲಿ ಮ್ಯಾಗಿನ ಪೂಜಾ ಮಾಡ್ಲಿಲ್ಲ ಅಂದ್ರು ಮನಸ್ಸಿನಾಗ ಹಳಹಳಿ ಹತ್ತದ ಅವ್ರಿಗೆ ಅವುಗಳಿಗೆ. ಜಗಲಿ ಮ್ಯಾಗಿನ ಪೂಜಾ ಒಂದು ಮಾಡ್ಲಿಲ್ಲ, ಹ್ಯಾಂಗ ಮಾಡ್ಬೇಕು, ನಾರ ಮಾಡಂಗಿಲ್ಲ, ನಾನು ಮಾಡಂಗೇ ಇಲ್ಲ. ಯಾಕಂದ್ರೆ ಆ ಅಟ್ಟು ಪೂಜಾ ಮಾಡಿದ್ರೆ ನನಗರ ಏನ್ ಮಾಡ್ಯಾನ ದೇವ್ರ? ದಿವಸ ಹೊತ್ತೊಂಡ್ರೆ ಜಗಳ ಅದು ಬಡಿತಾನ ಬೈತಾನ, ಹೋಗ್ಲ ದೇವ್ರ ಮೋತಿಗೆ ಒಮ್ಮೆ ಅಂತೀರಿ ನೀವು ಹಂಗ, ಹೌದಿಲ್ರಿ? ದೇವ್ರ ಮೋತಿಗೆ ಬೆಂಕಿ ಹಚ್ಚ ಅನ್ನೋರು ನಮ್ಮ ಮಗಳು ಸಿಟ್ನ್ಯಾಗ ಹಂಗ ಅಂದಾರ ಅಂದ್ರೂ ಮತ್ತ ಆ ಪೂಜಾ ಮಾಡ್ಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ ನಮ್ಮ ತಾಯಿಯಂದರಿಗೆ. ಏನ್ ಮಾಡ್ತಾರಂದ್ರ ಅದ್ರಾಗ ಗಂಡು ಹುಡುಗರು ಇರ್ತಾರ ನೋಡ್ರಿ, ನಿಮ್ ಮಕ್ಕಳ ಗಂಡು ಹುಡುಗರು, ಅವೆಂದೂ ಪೂಜೆ ಮಾಡಂಗಿಲ್ಲ. ಅವು ಬೇಕಾದ್ರೆ ಹೇಳಿ ನೋಡ್ರಿ, ಅವು ಇವತ್ತೇ ಹಚ್ಕೊಳಂಗಿಲ್ಲ. ದೇವ್ರು ಜಗಲಿ ಮೇಲೆ ಪೂಜೆ ಯಾವಾಗ ಮಾಡ್ತಾವ್ರಿ? ಮಾಡಂಗಿಲ್ಲ. ನೀವು ಶಾಣ್ಯರದಾರ ಹೆಣ್ಮಕ್ಳು ಯಾರಿಗೆ ಹೇಳ್ತೀರಂದ್ರ ಆ ಹೆಣ್ಣು ಹುಡುಗರಿಗೆ ಹೇಳ್ತೀರಿ. ಮನ್ಯಾಗ ಹೆಣ್ಣು ಹುಡುಗರು ಇರ್ತಾವ ನೋಡ್ರಿ, ಅವ್ರಿಗೆ ಹೇಳ್ತೀರಿ, ಅವ್ ಪೂಜಾ ಮಾಡ್ತಾವ್, ನಿಮ್ ಮಾತು ಕೇಳ್ತಾವ್. ಈ ಗಂಡು ಹುಡುಗರು ಕೇಳಂಗಿಲ್ಲ ಇವು.
ನೀವು ಆರಾಮಿಲ್ದಾಗ ಮಲ್ಕೊಂಡು ಅಥವಾ ಗಂಡ ಬೇದಾಗ ಜಗಳಾಡಿ ಮಲ್ಕೊಂಡು ಶಟ್ಕೊಂಡು ಮಲ್ಕೊಂಡಿದ್ರಿ ಅಂತಂದ್ರ ಆ ಶಾಲಿ ಹೋಗು ಹುಡುಗಿಗೆ, ಏ ತಂಗಿ ಜಗಲಿ ಮ್ಯಾಗಿನ ದೇವರ ಪೂಜೆ ಮಾಡು, ನಾ ಮಾತ್ರ ಮಾಡಂಗಿಲ್ಲ ನೋಡು. ಯಾಕೆಲ್ಲ ನೀ ಯಾಕೆ ಮಾಡಂಗಿಲ್ಲ? ಏನ ಎಷ್ಟು ಪೂಜೆ ಮಾಡಿದ್ರೆ ನನಗರ ಏನ್ ಚಲೋ ಮಾಡಿದ್ರ ದೇವ್ರ, ನೀನೇ ಪೂಜೆ ಮಾಡು, ನಾ ಮಾಡಂಗಿಲ್ಲ. ಇಲ್ಲ ಯವ್ವ, ಇವತ್ತು ಶನಿವಾರ ಅದ, ಮುಂಜಾನೆ 6 ಗಂಟೆಗೆ ನಾ ಸಾಲಿಗೆ ಹೋಗ್ಬೇಕು, ನಾ ಮಾತ್ರ ಮಾಡಂಗಿಲ್ಲ, ನೀನೇ ಮಾಡಂದ ಕೂಡ ಏ ಸಾಲಿ ಬಿಡು, ಇವತ್ತು ಜಗಲಿ ಮ್ಯಾಗಿನ ಪೂಜೆ ಮಾಡಿ, ನಾ ಮಾತ್ರ ಮಾಡಂಗಿಲ್ಲ ನೋಡು. ನಿಮ್ಮಪ್ಪ ಬೇದಾನ ಇವತ್ತು, ನಿಮ್ಮಪ್ಪ ನಾನು ಬಡದಾನ, ನಾ ಮಾಡಂಗಿಲ್ಲ ನೋಡು ಅಂದ ಕೂಡಲೇ ಆ ಹುಡುಗಿ ಪಾಪ ಏನ್ ಮಾಡ್ತದ ಅಂದ್ರ, ಅವ್ವ ಹಿಂಗ ಅನಾಗತ್ತಾವ ಅಂತ ತಿಳ್ಕೊಂಡು ಜಗಲಿ ಮ್ಯಾಗ ಆ ಅವಸರ್ಲೆ ಪೂಜಾ ಮಾಡಿ ಸಾಲಿಗೆ ಹೋಗ್ಬೇಕಂತ ತಿಳ್ಕೊಂಡು ಆ ಹುಡುಗಿ ಏನ್ ಮಾಡ್ತಂದ್ರ ದೊಡ್ಡದೊಂದು ಬೋಗಾಣಿ ತಗೋತದ್ರಿ ಹಿಂಗ. ಹೌದು, ದೊಡ್ಡದೊಂದು ಬೋಗಾಣಿಯರ ಒಂದು ಬುಟ್ಟಿಯರ ತಗೊಂಡು ಅದ್ರ ತುಂಬಾ ನೀರು ತಗೊಂಡು, ಆ ಒಂದೊಂದು ಜಗಲಿ ಮ್ಯಾಗಿನ ದೇವರ ತಗೊಂಡು ತುಂಬು ತುಂಬು, ಹೌದಿಲ್ರಿ? ಇಟ್ಟಿದ್ದು ನೀರಾಗರಿ, ಬೋಗಾಣಿ ತುಂಬಾ ನೀರಾಗ ಆ ಒಂದೊಂದು ದೇವರ ತಗೊಂಡು ಆ ನೀರಾಗ ಇಟ್ರ ಅವು ಮುಳುಗೇ ಬಿಡ್ತಾವ ಅಲ್ಲೇ. ಮತ್ತ ನಾ ಅಂತೀನಿ, ಆ ದೇವ್ರಿಗೆ ಉಸುಲು ಸಿಗಂಗಿಲ್ಲ ಏನ್ರಿ? ಈಗ ನಿಮ್ಮನ್ನ ನೀರಾಗ ಮುಳುಗಿಸಿದ್ರೆ ಹೆಂಗಾಗ್ತದ್ರಿ? ಹೆಂಗ್ರಿ ಸ್ವಾಮಿ, ನಮಗೇನ್ ನೀರಾಗ ಮುಳುಗಿಸಾಕ ಬರ್ತಾವ? ನಾವು ನೀರಾಗ ಮುಳುಗಿದ್ರೆ ಸಾಯ್ತೀವಿ, ನಮ್ಮ ಉಸಿರು ಕಟ್ಟಾಗ್ತದ. ಮತ್ತ ದೇವ್ರದ್ರಿ ಆ ಸ್ವಾಮಿಗಳ ದೇವ್ರ ಏನ್ರಿ, ಅವ್ ಕಲ್ಲ, ಅವ್ ಕಂಚದಾವ, ಅವ್ ಹಿತ್ತಾಳಿ ಅದಾವ, ಅವಕ್ಕೇನಾಗುತ್ತದ ಅಂತೀರಲ್ರಿ ಅವ. ನಾ ಅಂತೀನಿ, ನೀವು ಜಗಲಿ ಮೇಗಿನ ದೇವರ 50 ವರ್ಷ ಪೂಜೆ ಮಾಡಿದ್ರು ಕಲ್ಲನ್ನು ಭಾವನೆ ಹೋಗಿರ್ಲಿಲ್ಲ ಅಂದ್ರೆ ಎಷ್ಟು ಪೂಜಾ ಮಾಡಿದ್ರ ಆ ದೇವ್ರು ಏನ್ ಫಲ ಕೊಡ್ತಾವ್ರಿ ಅವ? ಎಷ್ಟು ಪೂಜಾ ಮಾಡಿದ್ರ ಏನ್ ಫಲ ಕೊಡ್ತಾವ? ಆ ಜಗಲಿ ಮ್ಯಾಗಿನ ದೇವರ ಕಲ್ಲನ್ನು ಭಾವನೆ ಹೋಗಿಲ್ಲ ನಿಮಗಿನ್ನ, ಇನ್ನ ಕಲ್ಲನ್ನು ಭಾವನೆ ಹೋಗಿಲ್ಲ. ಅದಕ್ಕ ಇವ ಜಗಲಿ ಮ್ಯಾಗಿನ ದೇವರ ಈ ಟುದ್ ನೀರಾಗ ಮುಳುಗಿಸ್ಬ್ಯಾಡ್ರಿ. ನೀವು ಮನುಷ್ಯರ ಹೆಂಗ ಅದಿರಲ್ಲ ಹಂಗ ಮೂರ್ತಿ ಪೂಜಾ ಮಾಡ್ಬೇಕು. ಅವಕ್ಕ ದೇವ್ರಂತ ತಿಳ್ಕೊಬೇಕು. ಯಾಕಂದ್ರ ಬರಬರ್ತ ಬರಬರ್ತ ನಮ್ಮ ಇತಿಹಾಸದೊಳಗದ ನೋಡ್ರಿ, ಗೊಲ್ಲಾಳೇಶ್ವರ ಗೊಲ್ಲಾಳ ಕುರಿ ಹಿಕ್ಕ್ಯಾಗ ದೇವರ ಕಂಡಾನ್ರಿ. ಏನ್ರಿ? ಕುರಿ ಹಿಕ್ಕ್ಯಾಗ ದೇವರ ಕಂಡಾನ. ಮತ್ತ ನಿಮ್ ಮನ್ಯಾಗಿನ ಜಗಲಿ ಮ್ಯಾಗಿನ ದೇವರೊಳಗ ಕಲ್ಲಿನೊಳಗ ದೇವರ ಕಾಣಕ್ ಆಗಂಗಿಲ್ಲ ನಿಮ್ಗೆ? ಬರ್ತದ. ಆದ್ರ ನಮ್ಮ ಭಾವನೆ ಶುದ್ಧ ಇರಬೇಕು. ನಮ್ಮ ಭಾವನೆ ಶುದ್ಧಿತ್ತು ಅಂದ್ರ ಭಾಗ್ಯಕ್ಕೇನು ಕಡಿಮೆ ಅಂತಾರ. ಆ ರೀತಿಯೊಳಗ ಜಗಲಿ ನಾವು ಯಾವತ್ತೂ ಪೂಜಾ ಮಾಡಬೇಕು. ನಮ್ಮ ಪೂರ್ವಜರು ಹಾಕಿಕೊಟ್ಟಾರ. ಅದರ ಜೊತೆಗೆ ನಮ್ಮ ಎಲ್ಲಾ ಶರಣರು, ನೀವು ಮುಂಜಾನೆ ಎದ್ದು ಕೂಡಲೇ ಜಳಕ ಮಾಡಿ ಏನ್ ಮಾಡ್ರಿ ಅಂತಂದ್ರ ಕಡಿಕ ನಮಸ್ಕಾರ ಮಾಡ್ರಿ. ಹೇ ಪರಮಾತ್ಮ, ಜಗಲಿ ಮುಂದೆ ನಿಂತು ಬೇಡ್ರಿ, ಹೇ ಪರಮಾತ್ಮ, ಏನಪ್ಪಾ ಅಂತಂದ್ರ ಇವತ್ತ ನಾ ನಿನ್ನ ದಯದಿಂದ ನಿನ್ನ ಕೃಪೆಯಿಂದ ಹೊಲಕ್ ಹೊಂಟೇನಪ್ಪ, ನಾ ಇಂಥ ವ್ಯಾಪಾರಕ್ಕೆ ಹೊಂಟೇನ್ರಿಪ್ಪ, ನನಗ ಒಳ್ಳೇದಾಗುವಂಗ ಆಶೀರ್ವಾದ ಮಾಡುತ್ತಂದೆ ಅಂತ ಕಣ್ಣು ಮುಚ್ಚಿಕೊಂಡು ಜಗಲಿ ಮುಂದೆ ನಿಂತ ಒಂದು ನಿಮಿಷ ಬೇಡ್ರಿ, ಒಂದು ನಿಮಿಷ ಪರಮಾತ್ಮನನ್ನ ಹಾಡ್ರಿ, ಒಂದು ನಿಮಿಷ ಅವನ ಸಲುವಾಗಿ ಟೈಮ್ ಕೊಡ್ರಿ. ಇವತ್ತು ನನ್ನ ಕಡೆಯಿಂದ ಹೇ ಪಾಂಡುರಂಗ, ಹೇ ಪರಮಾತ್ಮ, ನನ್ನ ಕಡೆಯಿಂದ ಯಾರಿಗೂ ಕೆಟ್ಟದ್ದು ಮಾಡಿಸ್ಬೇಡಪ್ಪ, ಇವತ್ತು ನನ್ನ ಕಡೆಯಿಂದ ಯಾರ ಮನಸ್ಸಿಗೂ ನೋವಾಗಲಾರ್ದಂಗೆ ಮಾಡಪ್ಪ ದೇವರ ಅಂತ ಬೇಡ್ಕೋರಿ. ಹಂಗೇನಪ್ಪ ಅಂತಂದ್ರ ಬದುಕಬೇಕು. ಗಂಡ ಹೆಂಡತಿ ಆ ರೀತಿ ಮನೆಯೊಳಗಿರ್ಬೇಕು. ಅವರಿಬ್ಬರು ಯಾರಂತಂದ್ರೆ ಕನಕಾಬಾಯಿ ಮತ್ತು ವಿಲೋಬ ಅಂತಕ್ಕಂತ ಇಬ್ಬರು ದಂಪತಿಗಳು ಹೆಂಗಿದ್ರಂತಂದ್ರ ದಿನನಿತ್ಯ ಪಾಂಡುರಂಗನ ಮ್ಯಾಲ ಪರಮ ಭಕ್ತಿ. ಯಾರ ಮನೆಗೆ ಬಂದ್ರು ಅಂತಂದ್ರ, ಯಾರೋ ಭಿಕ್ಷುಕರ ಮನೆಗೆ ಬಂದ್ರು ಅಂತಂದ್ರ, ಯಾರೋ ಜಂಗಮರ ಮನೆಗೆ ಬಂದ್ರು ಅಂತಂದ್ರ ಎಂದೂ ಹೊಯಸ್ ಕಳಿಸ್ತಿದ್ದಿಲ್ಲ ಇಬ್ಬರು ಗಂಡ ಹೆಂಡತಿ. ಸ್ವಾಮಿಗಳು ಬಂದ್ರ, ಸಂತರು ಬಂದ್ರ, ಬರ್ರಿಯಪ್ಪ ಬರ್ರಿಯಪ್ಪ ಈಗ ಬಂದ್ರಿ ಅಂತ ತಿಳ್ಕೊಂಡ ಅವ್ರಿಗೆ ಏನಾರ ನೀಡಿ ಅಥವಾ ಅವ್ರನ್ನ ಮನ್ಯಾಗ ಕರೆದು ಅವ್ರನ್ನ ಪ್ರಸಾದ ಮಾಡಿಸಿ ಕಳಿಸ್ತಿದ್ರು. ಯಾರು? ಅವರಿಬ್ಬರು ದಂಪತಿಗಳಿಗೆ. ಅವರ ಮಗ ತುಕಾರಾಮನು ಕೂಡ ಹೆಂಗಂತಂದ್ರೆ ಸಣ್ಣವಿದ್ದಾಗ ಅಪ್ಪ ಅವ್ವ ಏನ್ ಮಾಡ್ತಿರ್ತಾರ ನೋಡ್ರಿ, ಅದನ್ನ ಮಾಡ್ತಾವ ಹುಡುಗರು. ನೀವು ಮಕ್ಕಳಿಗೆ ಏನಾರ ಕಲಿಸ್ಬೇಕಂತೀರಿ, ನೀವು ಕಲಿಸ್ಬ್ಯಾಡ್ರಿ, ನೀವು ಮಾಡ್ರಿ, ಅವು ತಾನ ಮಾಡ್ತಾವ ಹುಡುಗರು. ನೀವು ಮಕ್ಕಳಿಗೆ ಶಾಣೆ ಆಗ್ಬೇಕು, ಮಕ್ಕಳ ದೇವರು ಪೂಜಾ ಮಾಡಬೇಕು, ಮಕ್ಕಳ ದೇವರಿಗೆ ಹೋಗ್ಬೇಕು, ಮಕ್ಕಳ ರುದ್ರಾಕ್ಷಿ ಕೊಟ್ಕೋಬೇಕು, ನಮ್ಮ ಮಕ್ಕಳ ಹುಳಿ ಮೇಲೆ ವಿಭೂತಿ ಹಚ್ಕೋಬೇಕು, ನಮ್ಮ ಮಕ್ಕಳು ಒಳ್ಳೆಯವರಾಗ್ಬೇಕಂತ ನೀವು ಪ್ರಯತ್ನ ಮಾಡ್ತೀರಲ್ಲ, ನಿಮ್ ಮಕ್ಕಳಿಗೆ ಏನು ಹೇಳ್ಬೇಡ. ನೀವು ಸಣ್ಣಗಿರ್ತಾವಲ್ಲ ಮಕ್ಕಳು, ಇಟೀಟು ಇದ್ದಾಗ ಅವು ನೀವು ಮಾಡುವುದನ್ನ ನೋಡುವ ಕಷ್ಟ. ಅವು ಮಕ್ಕಳು ಯಾವತ್ತೂ ಏನ್ ಮಾಡ್ತಾವ ಅಂದ್ರೆ ನೋಡಿ ಕಲಿತಾವ್ರಿ. ನೀವು ಹೇಳಿದ್ದನ್ನು ಕೇಳೋದು ಬಹಳ ಕಡಿಮೆ ಮಕ್ಕಳು, ನೀವು ಮಾಡಿದ್ದನ್ನ ನೋಡಿ ಕಲಿತಾವ ಮಕ್ಕಳು. ಅದಕ್ಕ ಭಗವದ್ಗೀತಾದೊಳಗೆ ಪರಮಾತ್ಮ ಹೇಳ್ತಾನೆ ಏನಂತಂದ್ರ, ಯದ್ಯದಾಚರತಿ ಶ್ರೇಷ್ಠ ಸತ ದೇವೇತರೋ ಜನಃ ಸ ಯತ್ ಪ್ರಮಾಣಂ ಕುರುತೆ ದೇವ ಲೋಕಾಸ್ತದನು ವರ್ತತೆ, ಲೋಕಾಸ್ತದನು ವರ್ತತೆ. ಇದರ ಅರ್ಥ ಏನಂತಂದ್ರ, ಯದ್ಯದಾಚರತಿ ಶ್ರೇಷ್ಠ ಅಂದ್ರೆ ಜಗತ್ತಿನೊಳಗೆ ದೊಡ್ಡವರಂತ ಏನಿರ್ತಾರ ನೋಡ್ರಿ. ಜಗತ್ತಿನೊಳಗ ದೊಡ್ಡವರಂತಂದ್ರೆ ಏನು? ದೊಡ್ಡ ಸಾಹುಕಾರ ಅಂತ ತಿಳ್ಕೊಂಬಿಡ್ರಿ. ಮತ್ತೆ ದೊಡ್ಡವರಂದ್ರ ಶ್ರೇಷ್ಠರು, ಆಚಾರ ವಿಚಾರ ಉಳ್ಳವರು. ಅವ್ರು ಹೆಂಗ ಇರ್ತಾರಲ್ಲ ದೊಡ್ಡವರಂದ್ರೆ, ಉದಾಹರಣೆಗೆ ನಿಮ್ ಊರಾಗ ನೀವು ಹಿರಿಯರಂತ ತಿಳ್ಕೊಡ್ರಿ. ಊರಾಗ ನೀವು ಹಿರಿಯರಿಗೆ ದೊಡ್ಡವ್ರು ಅಂತೀರಲ್ಲ, ಆಗೆಲ್ಲ ಅಂತಿದ್ರು, ಈಗ ಯಾರು ಅನ್ನೋದಿಲ್ರಿ. ಹಿಂದಿನ ಕಾಲದೊಳಗ ಪ್ರತಿಯೊಂದು ಗ್ರಾಮದೊಳಗ ಪ್ರತಿಯೊಂದು ಊರೊಳಗ ಹಿರಿಯರಿಗೆ ಬಹಳ ಕಿಮ್ಮತ್ತಿತ್ತು. ಅವ್ರು ಬರ್ಲಾರ್ದ ಒಂದು ಕೆಲಸನೂ ಮಾಡ್ತಿದ್ದಿಲ್ಲ. ಈಗ ಹಂಗಿಲ್ರಿ, ಈಗೆಲ್ಲ ಹುಡುಗರ ಕೈಯಾಗಲ್ರಿ, ಹಿರಿಯರ್ನ ಯಾರು ಬಾಧೆ ಮಾಡಂಗಿಲ್ಲ. ಹಿಂದಿನ ಕಾಲದೊಳಗ ಹಿರಿಯರ್ ಏನಾರು ಎದುರಿಗೆ ಬಂದ್ರು ಅಂತಂದ್ರ ಪ್ರತಿಯೊಬ್ಬರು ಹೆಂಗ್ ಮಾಡ್ತಿದ್ರ, ಆಗ ಎದ್ದು ಕೂಡಲೇ ನಮಸ್ಕಾರ ರೀ ಕಕ್ಕಾರ, ಎದ್ರೇನ್ರಿ ಕಕ್ಕಾರ, ಈಗ ಎದ್ರೇನ್ರಿ, ನಮಸ್ಕಾರ ರೀ, ಶರಣ್ರಿ, ರಾಮ ರಾಮ್ರಿ, ಎಷ್ಟು ಮಂದಿ ಅಂತಿದ್ರ.